ಇಲ್ಲಿ ಅಧಿವೇಶನ ಮಾಡೋದ್ರ ರಿಸಲ್ಟ್ ಅನ್ನೋದು ಯಾವ ಕ್ಷೇತ್ರಗಳಿಗೂ ಕೂಡ ಅದು ಅಭಿವೃದ್ಧಿ ವಿಚಾರದಲ್ಲಾಗಿರ್ಬೋದು, ಯಾವುದೇ ಹೆಲ್ಪ್ಫುಲ್ ಅಂತ ಅನ್ಸಲ್ವಾ ನಿಮ್ಗೆ?
ಒನ್ ಪರ್ಸೆಂಟು ಇಲ್ಲ.
ಅಲ್ಲಿ ವಿಧಾನಸೌಧದಲ್ಲೂ ಕೂಡ ಅಧಿವೇಶನ ನಡೆದಾಗ ಇದೇ ಪರಿಸ್ಥಿತಿನ?
ಅಧಿವೇಶನ ನಡೆಸ್ತಕ್ಕಂಥದ್ದು ಒಂದು ಬೆನಿಫಿಷರಿಗೆ ಸಾಂತ್ವನ ಹೇಳ್ತಕ್ಕಂಥದ್ದು, ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಇಲ್ಲ.
ಎರಡು ವಾರಕ್ಕಷ್ಟೇ ಸೀಮಿತ, ಎರಡು ವಾರದ ಟ್ರಿಪ್ ತರ ಇರುತ್ತೆ Belagavi ಅಧಿವೇಶನ ಅಂತ ಹೇಳಿದ್ರಿ. ಹಾಗಾದ್ರೆ ಇಲ್ಲಿ ಅಧಿವೇಶನ ಮಾಡೋದ್ರ ಒಂದು ರಿಸಲ್ಟ್ ಅನ್ನೋದು ಯಾವ ಕ್ಷೇತ್ರಗಳಿಗೂ ಕೂಡ ಅದು ಅಭಿವೃದ್ಧಿ ವಿಚಾರದಲ್ಲಾಗಿರ್ಬೋದು, ಜನರ ಸಮಸ್ಯೆಗಳನ್ನ ಪರಿಹರಿಸೋ ನಿಟ್ಟಿನಲ್ಲಿ ಯಾವುದೇ ಹೆಲ್ಪ್ಫುಲ್ ಅಂತ ಅನ್ಸಲ್ವಾ ನಿಮ್ಗೆ?
ಒನ್ ಪರ್ಸೆಂಟು ಇಲ್ಲ. ಈ ಈಗ ಈಗ ನಾನು ಇವತ್ತು ಶಾಸಕನಾಗಿ ಬಂದಿದ್ದೀನಿ, ಹದಿನೆಂಟು ತಿಂಗಳಾಯ್ತು, ಇದು ಎರಡನೇ ಅವಧಿಗೆ.
ಓ ಓಕೆ. ಹ್ಮ್ ಹ್ಮ್
ಯಾವಾಗಿಂದ ಇಲ್ಲಿ ಆರಂಭಗೊಂಡಿದೆ, ಯಾವ್ಯಾವ ಅಧಿವೇಶನದಲ್ಲಿ ಏನೇನು ಚರ್ಚೆ ಆಗಿದೆ, ಇಲ್ಲಿ ಚರ್ಚೆ ಆದಮೇಲೆ ಉತ್ತರ ಕರ್ನಾಟಕಕ್ಕೆ ಇಲ್ಲಿಂದ ಒಂದು ಏನೋ ಒಂದು ಸಹಾಯ ಆಗಿದೆ ಅಂತ ತಿಳ್ಕೊಂಡು ಎಲ್ಲಿಯಾದರೂ ಏನಾದರೂ ಇತ್ತು ಅಂದರೆ, ಕಾಗದ ಪತ್ರಗಳದಾಗ ಇತ್ತು ಅಂದರೆ, ಯಾರಾದರೂ ಬಂದು ಚರ್ಚೆ ಮಾಡ್ತಾರಂದ್ರೆ ಅದಕ್ಕೆ ನಾನು ರೆಡಿ ಇದ್ದೆ.
ಹ್ಮ್ ಹ್ಮ್
ಒಂದೇ ಒಂದು ಸಿಂಗಲ್ ಆಗಿಲ್ಲ. ನಾನು ಅದಕ್ಕೆ ಹೇಳಿದ್ದು, ಎಲ್ಲಿಯಾದರೂ ಯಾರೋ ಒಂದು ಸಾಂತ್ವನ ಹೇಳಕ್ಕೆ ಸಿಂಪತಿಗೆ ಹೋಗ್ತಾರೆ ಸರ್ಕಾರದವರು, ಪರಿಹಾರ ಕೊಡ್ತಾರೆ, ನಿಮ್ಮ ಕುಟುಂಬದಲ್ಲಿ ನಾವು ಭಾಗಿಯಾಗ್ತೀವಿ ಅಂತ ಹೇಳಿ ಬರ್ತಾರೆ ಸರ್ಕಾರ ಶಾಸಕರನ್ನ ಹೋಗಿ ಬೆನಿಫಿಷರಿ.
ಹ್ಮ್ ಹ್ಮ್ ಹ್ಮ್
ಆ ಥರ ಉತ್ತರ ಕರ್ನಾಟಕ ಜನ ನಾವೊಂದು ಬೆನಿಫಿಷರ್ ಆಗಿದ್ದೀವಿ.
ಹ್ಮ್
ಹತ್ತು ದಿನ ಬಂದು ನಮ್ಮನ್ನು ಸಾಂತ್ವನ ಹೇಳಿ ಇಪ್ಪತ್ತೈದು ಕೋಟಿ ಖರ್ಚು ಮಾಡಿ ಹೋಗ್ತಕ್ಕಂಥದ್ದು ಬಿಟ್ಟರೆ ಇವತ್ತಲ್ಲ ಮುಂದೆನೂ ಏನೂ ಆಗಂಗಿಲ್ಲ ಅಂಬೋದಕ್ಕೆ ನಾನು ಭಾಳ ನಿರಾಶೆ ಆಗಿದ್ದೆ.
ಓ ಹ್ಮ್ ಈಗ ಅಲ್ಲಿ ವಿಧಾನಸೌಧದಲ್ಲಿ ಅಧಿವೇಶನ ಆದಾಗ್ಲೂ ಕೂಡ ಆಗ್ಲೂ ಅದೇ ಇದೇ ಉತ್ತರನ? ಅಂದ್ರೆ ಇಲ್ಲಿ Suvarnasoudha ಮಾಡಿದ್ದೆ ನಾವು ಉತ್ತರ ಕರ್ನಾಟಕವನ್ನ ಕಡೆಗಣಿಸ್ತಾ ಇಲ್ಲ, ವರ್ಷಕ್ಕೊಂದ್ಸಲ ಎಲ್ಲರೂ ಶಾಸಕರು ಸಚಿವರು ಬಂದು ನಿಮ್ಮ ಸಮಸ್ಯೆಗಳನ್ನ ಆಲಿಸ್ತೀವಿ, ಚರ್ಚೆ ಮಾಡ್ತೀವಿ ಅಂತ ಹೇಳೇನೆ ಮಾಡಿದ್ದು. ಅಲ್ಲಿ ವಿಧಾನಸೌಧದಲ್ಲೂ ಕೂಡ ಅಧಿವೇಶನ ನಡೆದಾಗ ಇದೇ ಪರಿಸ್ಥಿತಿನ?
ನೂರಕ್ಕೆ ನೂರು. ಈಗ ಉತ್ತರ ಕರ್ನಾಟಕದಾಗ ಸರ್ಕಾರ ಅಧಿವೇಶನ ನಡೆಸ್ತಕ್ಕಂಥದ್ದು ಒಂದು ಬೆನಿಫಿಷರಿಗೆ ಸಾಂತ್ವನ ಹೇಳ್ತಕ್ಕಂಥದ್ದು, ಅದಕ್ಕೆ ಇದಕ್ಕೆ ಏನೂ ವ್ಯತ್ಯಾಸ ಇಲ್ಲ.
ಹ್ಮ್ ಹ್ಮ್
ಇಷ್ಟು ಮಾತ್ರ ನಾನು ಹೇಳ್ಬೋದು ಕಡಾಖಂಡಿತವಾಗಿ.
ಓಕೆ. ಅಂದ್ರೆ ಈ ತರ ಅಂದ್ರೆ ಆಶಾಭಾವನೆ ಇಟ್ಕೊಳ್ಳೋದೇ ಬೇಡ, ಯಾಕೆಂದ್ರೆ ಎಷ್ಟ್ ಕೇಳಿದ್ರು ಕೊಡಲ್ಲ, ಎಷ್ಟ್ ನಾವು ಕೇಳ್ತಾನೆ ಇರ್ತೀವಿ, ಅವ್ರು ಸುಮ್ನೆ ಅದನ್ನ ಆಲಿಸ್ಕೊಂಡು ಅಲ್ಲಿಗೆ ಬಿಡ್ತಾರೆ ಅನ್ನೋ ತರ. ಆದ್ರೆ ಈ ಹಿಂದೆ ನಿಮ್ಮ ಕ್ಷೇತ್ರದ ಅಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಾಗಿರ್ಬೋದು, ಉತ್ತರ ಕರ್ನಾಟಕ ಭಾಗದಲ್ಲಿ ಧರಮ್ ಸಿಂಗ್ ಅವರು ಮುಖ್ಯಮಂತ್ರಿಗಳಾಗಿದ್ರು, ಖರ್ಗೆ ಅವರು ಎಷ್ಟು ಬಾ ಎಷ್ಟು ಸಲ ಗೆದ್ದಿದ್ದಾರೆ ಪಕ್ಷ ಅಧಿಕಾರಕ್ಕೆ ಬಂದಾಗ್ಲೂ ಕೂಡ. ನಿಮ್ಮ ಕ್ಷೇತ್ರ ಇನ್ನೂ ಯಾದಗಿರಿ ಜಿಲ್ಲೆ ಅಂತ ಅಂದ್ರೆ ಅತ್ಯಂತ ಹಿಂದುಳಿದ ಜಿಲ್ಲೆ ಅಂತ ಹೇಳ್ತಾರೆ. ಜಿಲ್ಲೆಗಾಗಿ ಅಲ್ಲಿರುವಂತ ಕ್ಷೇತ್ರಗಳು ಇನ್ನೂ ಕೂಡ ಅಭಿವೃದ್ಧಿ ಹೊಂದದೇ ಇರೋದಕ್ಕೆ ಏನು ಇಚ್ಛಾಶಕ್ತಿಯ ಕೊರತೆನಾ ಅಥವಾ ಏನು ಹಣೆಪಟ್ಟಿ ಬಂದ್ಬಿಟ್ಟಿದೆ ಹಿಂದುಳಿದ ಜಿಲ್ಲೆ ಉತ್ತರ ಕರ್ನಾಟಕ ಅಂದ್ರೆ ನಿರ್ಲಕ್ಷ್ಯ, ಅದ್ ಹಾಗೆ ಕಂಟಿನ್ಯೂ ಆಗ್ತಾ ಇದೆಯಾ, ಚೇಂಜ್ ಆಗೋದೇ ಇಲ್ವಾ?
ಇಲ್ಲಿ ಒಂದು ನಿನ್ನೆ ನಾನು ಒಟ್ಟಾರೆಯಾಗಿ ಹೇಳಿರ್ತಕ್ಕಂಥ ಉತ್ತರ ಕರ್ನಾಟಕದ ಭಾಗದ್ದು ನಾನು ನಿನ್ನೆ ಒಟ್ಟಾರೆಯಾಗಿ ಹೇಳಿದ ಸಾರಾಂಶ, ಕೇವಲ Gurumitkal ಯಾದಗಿರಿ ಜಿಲ್ಲೆ ಅಂತಲ್ಲ, ಒಟ್ಟಾರೆಯಾಗಿ ಉತ್ತರ ಕರ್ನಾಟಕದಲ್ಲಿ ಕಳೆದ ಅನೇಕ ದಶಕಗಳಿಂದ ಏನಾಗ್ತಾ ಇದೆ ಅದರಲ್ಲಿ ಈ ಕೆಲವು ಸರ್ಕಾರಗಳು ಸಿಂಪತಿಯನ್ನು ನಮ್ಮ ಮೇಲೆ ತೋರಿಸ್ತಾ ಇದೆ ಉತ್ತರ ಕರ್ನಾಟಕ ಜನಕ್ಕೆ. ಎಲ್ಲೋ ಒಂದು ಸಾಂತ್ವನ ಹೇಳಕ್ಕೆ ಹೋದಾಗ ಯಾವ ಥರದ್ದು ಸಿಂಪತಿನ ಕೊಡ್ತಾರೆ, ಆ ಥರದ್ದು ನಮ್ಗೆ ಬೇಡ ಅಂಬೋದು ನನ್ನ ನಿನ್ನೆ ಒಟ್ಟಾರೆಯ ಸಾರಾಂಶ ಒಂದು. ಎರಡನೇದ್ದು, ಇಲ್ಲಿ ಅನೇಕ ಹಿರಿಯ ನಾಯಕರ ಹೆಸರುಗಳನ್ನು ತಾವು ಪ್ರಸ್ತಾಪ ಮಾಡಿದ್ರಿ. ಉತ್ತರ ಕರ್ನಾಟಕದಲ್ಲಿ ಯಾರ್ಯಾರು ಮುಖ್ಯಮಂತ್ರಿಗಳಾಗಿದ್ದಾರೆ ಇಲ್ಲಿವರೆಗೂ, ನನ್ನ ಒಂದು ಅನು ಅನುಭವಕ್ಕೆ ಮೊನ್ನೆ ಬೊಮ್ಮಾಯಿ ಅವರು ಇರ್ಬೋದು, ವೀರೇಂದ್ರ ಪಾಟೀಲ್ ಅವರು ಇರ್ಬೋದು, ಆಮೇಲೆ ಈಗ ಬಸವರಾಜ ಬೊಮ್ಮಾಯಿ ಅವರು ಇರ್ಬೋದು, ಧರಮ್ ಸಿಂಗ್ ಅವರು ಇರ್ಬೋದು, ಇವರೆಲ್ಲರೂ ಯಾರು ಐದು ವರ್ಷ ನಾವು ಉತ್ತರ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಯಾರೂ ಬಂದಿಲ್ಲ.
ಪೂರ್ಣಾವಧಿ ಅಧಿಕಾರ ಯಾರಿಗೂ ಸಿಕ್ಕಿಲ್ಲ. ಹಾ,
ಆ ಪೊಲಿಟಿಕಲ್ದು ಏನೋ ಒಂದು ಚೇಂಜಸ್ ಅಲ್ಲಿ, ಆ ರಾಜಕೀಯದ್ದು ಒಂದು ವಿಚಾರಗಳಲ್ಲಿ ಒಂದು ಹತ್ತು ತಿಂಗಳು, ಹದಿನೈದು ತಿಂಗಳು, ಇಪ್ಪತ್ತು ತಿಂಗಳು ಮುಖ್ಯಮಂತ್ರಿಗಳಾಗಿ ಬಂದಿರತಕ್ಕಂಥದ್ದಿದೆ. ಅವರು ಸಹಜವಾಗಿ ಬಂದಾಗ ಅವರವರು ವ್ಯಾಪ್ ಮೀರಿ ಕೆಲಸ ಮಾಡಿರ್ಬೋದು, ಮಾಡದೇ ಇರ್ಬೋದು. ಆದರೆ ನಮ್ಮ ನಿರೀಕ್ಷೆ, ನಮ್ಮ ಭಾಗದ ಜನಕ್ಕೆ ಏನು ನಿರೀಕ್ಷೆ ಇದೆ, ಆ ನಿರೀಕ್ಷೆ ಮಟ್ಟದಲ್ಲಿ ಕೆಲಸ. ಇವತ್ತು ಯಾದಗಿರಿ ಜಿಲ್ಲೆನೇ ತಗೊಳ್ಳಿ, ಇವತ್ತು ಧರ್ಮ್ ಸಿಂಗ್ ಅವರು, ಖರ್ಗೆ ಅವರು, ಈ ರೀತಿ ಹೇಳ್ತೀರಿ. ಮೂಲಭೂತ ಸೌಕರ್ಯಗಳನ್ನು ಕೊಡೋದಕ್ಕಿಂತ ಮುನ್ ಮೇಲೆ ಇನ್ನೂ ಒಂದು ಲೆವೆಲಿಗೆ ಬರಬೇಕಾಗಿತ್ತು ನಮ್ಮ ಭಾಗ. ಯಾಕಂದರೆ ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ಗುಳೆ ಹೋಗ್ತಕ್ಕಂಥದ್ದು ಉತ್ತರ ಕರ್ನಾಟಕದ ಜನ. ನೀವು ದೇಶದ ಯಾವುದೇ ಮೂಲೆಗೆ ಹೋದರೂ ಸಹ ಎಲ್ಲಿಂದ ಅಂದರೆ ಉತ್ತರ ಕರ್ನಾಟಕದ ಜನ ಇದ್ದಾರೆ. ಇದು ನಮ್ಗೆ ಭಾಳ ಬೇಸರ ತರಿಸ್ತಕ್ಕಂಥದ್ದು. ಸಾರಾಂಶ
ಅದೇ ಇನ್ನೊಂದ್ ಮಾತು ಹೇಳಿದ್ರಿ, ಜನ ನೆಕ್ಸ್ಟ್ ವೋಟ್ ಕೇಳಕ್ ಹೋದ್ರೆ ಗನ್ ತಗೊಂಡ್ ಶೂಟ್ ಮಾಡ್ಬಿಡ್ತಾರೆ ನಮಗೆ, ಆ ಮಟ್ಟಕ್ಕೆ ರೋಸ್ ಹೋಗಿದ್ದಾರೆ ಅಂತಂದ್ರೆ, ನೀವು ಪ್ರಚಾರ ಮಾಡಿ ಗೆದ್ದಿದ್ದೀರಾ ಹೌದು, ಬಟ್ ಪ್ರಚಾರದ ಸಂದರ್ಭದಲ್ಲಿ ಆ ತರದ್ದು ಏನಾದ್ರೂ ಇನ್ಸಿಡೆಂಟ್ ಆಯ್ತಾ? ಅಂದ್ರೆ ಜನಾಕ್ರೋಶ ವ್ಯಕ್ತವಾಗಿದ್ದನ್ನ ನೀವು ನೋಡಿದ್ರಾ?
ನೋಡಿ, ನಮ್ಮ ತಂದೆಯವರು ಕಳೆದ ಸಲ ಶಾಸಕರು ಇರುವಾಗ ಎರಡು ವರ್ಷ ಕೋವಿಡ್ ಸರ್ಕಾರ ಬಂದು ಬಿ ಜೆ ಪಿ ಸರ್ಕಾರದಾಗ ಅನೇಕ ಸ್ವಲ್ಪ ಸಂಘರ್ಷಗಳು ನಡೆದರೂ ಸಹ ಮತ್ತೊಮ್ಮೆ ಜನ ನಮ್ಮನ್ನು ನಮ್ಮ ತಂದೆಯವ್ರಿಗೆ ಕೊಟ್ಟರು, ನನಗೂ ಅವಕಾಶ ಮಾಡಿಕೊಟ್ರು. ನಾವು ಕೇವಲ ಮೂಲಭೂತ ಸೌಕರ್ಯಗಳನ್ನು ಕೊಡೋದು ಒಂದೇ ಒಬ್ಬ ಶಾಸಕನ ಜವಾಬ್ದಾರಿ ಅಲ್ಲ. ಅಲ್ಲಿ ಇರ್ತಕ್ಕಂಥ ಒಂದು ತಲೆಮಾರಿಗೆ ಯುವಕರಿಗೆ ಅವ್ರ ಕೈಗಳಿಗೆ ಕೆಲಸ ಕೊಡ್ತಕ್ಕಂಥದ್ದಾಗಲಿ, ಕುಡಿಯೋಕ್ಕೆ ನೀರು ಕೊಡ್ತಕ್ಕಂಥದ್ದಾಗಲಿ. ಇವತ್ತು ಅನೇಕ ತಾಯಂದಿರು Gurumitkal ಪಟ್ಟಣದಾಗ ನನ್ಗೆ ಹೋದಾಗೆಲ್ಲ ನಮಗೆಲ್ಲ ಕೈಗಳಿಗೆ ಏನು ಕೆಲಸ ಇಲ್ಲ, ನಾವೇನು ಮಾಡೋದು ಅಂತ ಕೇಳ್ತಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರು ಯಾರೋ ಬಂದು ಮುಖ್ಯಮಂತ್ರಿಗಳಿಗೆ ಬಂದು ಭೇಟಿ ಆಗೋಕ್ಕಾಗಲ್ಲ.
ಆಗಲ್ಲ.
ಕ್ಷೇತ್ರದ ಶಾಸಕರು ಒಂದು ನಮ್ಮ ಭಾಗದ ಜನರಲ್ಲಿ ಏನಿದೆ, ಶಾಸಕ ಅಂದರೆ ಈ supreme, he can do anything ಅಂತ ಒಂದು ಭಾವನೆ ಇದೆ. ಆ ನಿಟ್ಟಿನಲ್ಲಿ ನಾವು ಏನಾದರೂ ಕೆಲಸಗಳು ಆಗದೇ ಇದ್ದಾಗ ಎಲ್ಲ ಬಹುತೇಕ ಶಾಸಕರ ಆಕ್ರೋಶ ನನ್ನ ಮೂಲಕ ಬಂದಿದೆ ಅಂತ ನಾನು ಅಂದ್ಕೊಂಡಿದ್ದೆ. ಈಗ ನೀವು ನಿನ್ನೆ ನಾನು ಓಟ್ ಕೇಳಕ್ಕೆ ಹೋದಾಗ ಶೂಟ್ ಮಾಡ್ತಾರೆ, ಅದು ಆಕ್ರೋಶ. ಅದು ಅಂದರೆ ಜನ ಆ ಲೆವೆಲಿಗೆ ಏನಪ್ಪ ನಮ್ಮನ್ನು ನೋಡ್ತಾರೆ. ಮಾತಿನ ಮುಖಾಂತರ ನಮ್ಗೇನಾದ್ರೂ ತಿವಿದ್ರೆ ಅದು ಗುಂಡಿಟ್ಟು ಹೊಡೆದಂಗೆ.
ಯಾಕೆಂತಂದರೆ ಶಾಸಕರು ನಾವು ನಮ್ಮದು ನಮ್ಮದೇ ಆದಂಥದ್ದು ಸ್ವಾಭಿಮಾನದಿಂದ ನಾವು ಬಂದಿರ್ತೀವಿ. ಈಗ ನಮ್ಮ ಕುಟುಂಬ ಯಾವುದೋ ಒಂದು ಹೋರಾಟದ ಮುಖಾಂತರ ಬಂದಿರ್ತೀವಿ. ಯಾರಾದರೂ ನಮ್ಗೆ ಅಭಿವೃದ್ಧಿ ವಿಷಯದಾಗ ಮತ್ತೊಬ್ಬರು ಏನಾದರೂ ಅಂದರೆ ಅದು ಗುಂಡಿಟ್ಟು ಹೊಡೆದಕ್ಕಿಂತ ಹೆಚ್ಚು ನೋವಾಗುತ್ತೆ. ಆ ಒಂದು ಉದ್ದೇಶದಲ್ಲಿ ನಾನು ಹೇಳಿರ್ತೇನೆ.
ಇನ್ನು ನಿಮ್ಮ ಪಕ್ಷದ ಬಗ್ಗೆನೇ ಒಂದಷ್ಟು ವಿಚಾರಗಳ ಬಗ್ಗೆ ಮಾತನಾಡೋದಾದ್ರೆ, ಜೆ ಡಿ ಎಸ್ಗೆ ನೆಕ್ಸ್ಟ್ ಫ್ಯೂಚರ್ ಏನು ಅನ್ನೋ ಪ್ರಶ್ನೆ ಬಂದ್ರೆ ಬಹಳಷ್ಟು ಗೊಂದಲಗಳು ಇಲ್ಲಿ ನಮ್ಮ ಮುಂದೆ ಬರುತ್ತೆ. ಯಾಕೆಂದ್ರೆ ರಾಜ್ಯಾಧ್ಯಕ್ಷ ಸ್ಥಾನ ಇನ್ನ ಒಂದ್ ರೀತಿ ಗೊಂದಲದ ಗೂಡಾಗಿದೆ, ಯಾರನ್ನ ಆಯ್ಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಮಸ್ಯೆ. ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಮಂತ್ರಿ ಆದ್ಮೇಲೆ ಸ್ವಲ್ಪ ರಾಜ್ಯದ ಕಡೆಗೆ ಅಷ್ಟೊಂದು ಗಮನ ಹರಿಸಿ ಆಕ್ಟಿವ್ ಆಗಿರೋದಕ್ಕಾಗ್ತಾ ಇಲ್ಲ. ಸೊ ಏನು ಜೆ ಡಿ ಎಸ್ ನ ನೆಕ್ಸ್ಟ್ ಫ್ಯೂಚರ್ ಹಾಗಾದ್ರೆ?
ಜೆ ಡಿ ಎಸ್ಗೆ ಭವಿಷ್ಯ ಇಲ್ಲ ಅಂತ ನಾನು ಒಪ್ಕಲ್ಲ.
ಹ್ಮ್
ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳಿದೆ, ಅದನ್ನು ಒಂದಿಷ್ಟು ಬಗೆಹರಿಸ್ತಕ್ಕಂಥ ಕೆಲಸ ಮುಂದಿನ ದಿನದಾಗ ಕುಮಾರಸ್ವಾಮಿಯವರು ಮಾಡ್ತಾರೆ ಅಂತ ಒಂದು ವಿಶ್ವಾಸ ಇದೆ.
ಹ್ಮ್
ಇನ್ನು ರಾಜ್ಯಾಧ್ಯಕ್ಷರನ್ನ ಆದಷ್ಟು ಬೇಗ ಹೊಸ ವರ್ಷದಲ್ಲಿ ಅದನ್ನು ತೀರ್ಮಾನ ಆಗುತ್ತೆ.
ಹ್ಮ್
ನಮಗ ಸಂಖ್ಯೆಗಳು ಕಡಿಮೆ ಆಗಿದೆ ಅಂತ ತಿಳ್ಕೊಂಡು ಪಕ್ಷ ಮುಗ್ದದ, ಭವಿಷ್ಯ ಇಲ್ಲ ಅಂತ ಅನ್ನೋದು ನಾನಂತೂ ಒಪ್ಪಲ್ಲ.
ಅಲ್ಲ, ಯಾಕೆ ಈ ಮಾತು ಅಂತಂದ್ರೆ ಹತ್ತೊಂಬತ್ತು ಇದ್ದಿದ್ದು ಹದಿನೆಂಟಾಯ್ತು. ಈ ಹದಿನೆಂಟಾದ ಸಮಯದಲ್ಲೇ ನಿಮ್ಗೂ ಗೊತ್ತು ಇದೆ, ಸಿ ಪಿ ಯೋಗೇಶ್ವರ್ ಅವರು ಒಂದಷ್ಟು ಜೆ ಡಿ ಎಸ್ ಶಾಸಕರು ಕಾಂಗ್ರೆಸ್ಗೆ ಬರೋದಕ್ಕೆ ರೆಡಿ ಆಗಿದ್ದಾರೆ. ಆಪರೇಷನ್ ಹಸ್ತ ಅಂತ ಮಾಡಿದ್ರೆ ವರ್ಕೌಟ್ ಆಗುತ್ತೆ ನಮಗೆ ಅನ್ನುವಂತ ವಿಷಯ ಪ್ರಸ್ತಾಪ ಆಯ್ತು. ಸೊ ಒಂದು ಹತ್ತರಿಂದ ಹನ್ನೆರಡು ಜನ ಜೆ ಡಿ ಎಸ್ ಶಾಸಕರು ಹೋಗ್ತಾರೆ ಅನ್ನೋದಾದ್ರೆ ಅದು ನಿಜಾನಾ? ಹೇಗೆ? ನಿಮಗೇನಾದ್ರೂ ಆ ತರದ್ದು ಆಫರ್ ಏನಾದ್ರೂ ಬಂದಿದ್ಯಾ?
ಆಫರು ಯಾರು ಯಾರಿಗೂ ಕೊಟ್ಟಿಲ್ಲ.
ಹ್ಮ್
ಈಗ ಅಸಮಾಧಾನ ಇದ್ದದ್ದು ಅದು ಯಾರೋ ಪಕ್ಷ ಬಿಡ್ತಾರ ಅಥವಾ ಆಪರೇಷನ್ ಕಮಲ ಆಗುತ್ತೆ, ಅವರು ಪ್ರಯತ್ನ ಮಾಡ್ಬೋದು.
ಹ್ಮ್ ಹ್ಮ್
ಈಗ ಸಹಜವಾಗಿ ಬಹುತೇಕ ಕಾಂಗ್ರೆಸ್ ಶಾಸಕರು ಆತ್ಮೀಯರಿದ್ದಾರೆ, ನಾವು ಅವ್ರ ಜೊತೆ ಕೂಡ್ತೀವಿ, ಮಾತಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಏ ಅಣ್ಣ ಬನ್ನಿ, ಏ ಬ್ರದರ್ ಬಾನಪ್ಪ, ನಾವೆಲ್ಲ ಒಂದೇ ಕಡೆ ಇರೋಣ ಅಂತ ಕರೀತಾರೆ. ಆತ್ಮೀಯತೆ ಬೇರೆ, ರಾಜಕೀಯನೇ ಬೇರೆ.
ಹ್ಮ್.
ಯೋಗೇಶ್ವರ್ ಅವರು ಯಾವ ಆಧಾರದ ಮೇಲೆ ಹೇಳಿದರೋ, ಯಾರನ್ನ ಗುರಿ ಆಗಿಸ್ಕೊಂಡು ಹೇಳಿದಾರೋ ಅಥವಾ ಯಾರನ್ನ ಖುಷಿ ಪಡಿಸ್ಬೇಕಂತ ಹೇಳಿದಾರೋ ಗೊತ್ತಿಲ್ಲ. ನಮ್ಮ ರಾಜ್ಯದಲ್ಲಿ ಅನೇಕ ಪ್ರಾದೇಶಿಕ ಪಕ್ಷ, ನಮ್ಮ ಪಕ್ಷ ಐದು ಸಲ ಮುಖ್ಯಮಂತ್ರಿಗಳನ್ನ ಮಾಡಿದೆ, ಪ್ರಧಾನಮಂತ್ರಿಗಳನ್ನ ಮಾಡಿರ್ತಕ್ಕಂಥ ಪಕ್ಷ ಇದೆ. ಸಂಖ್ಯಾಬಲ ಕಡಿಮೆ ಆಗಿದೆ ಅಂತ ತಿಳ್ಕೊಂಡು ಪಕ್ಷದ ಭವಿಷ್ಯ ಇಲ್ಲ ಅಂತ ತಿಳ್ಕೊಂಡು ಹೇಳಲ್ಲ. ಯಾಕಂದರೆ ಈ ಪಕ್ಷದ ಆಧಾರ ಸ್ತಂಭ, ಈ ಪಕ್ಷದ ಪಿಲ್ಲರ್ಗಳೇ ಪಕ್ಷದ ಕಾರ್ಯಕರ್ತರಿದ್ದಾರೆ. ಖಂಡಿತವಾಗೂ ಹಿನ್ನಡೆ ಇದೆ, ಸ್ವಲ್ಪ ಕಷ್ಟದಲ್ಲಿದ್ದೀವಿ. ಅದನ್ನು ಮುಂದಿನ ದಿನದಲ್ಲಿ ಹೋರಾಟದ ಮುಖಾಂತರ ಸ್ವಲ್ಪ ಸಣ್ಣ ಪುಟ್ಟ ಏನೇ ಸಮಸ್ಯೆಗಳಿದ್ರೂ ಅದನ್ನು ನಾಯಕರು ಇನ್ನೂ ಒಂದು ಸ್ವಲ್ಪ ಹೆಚ್ಚು ಸಮಯನ ರಾಜ್ಯಕ್ಕೆ, ಒಂದಿಷ್ಟು ನಮ್ಮ ಒಂದು ಸಂಘಟನೆಗೆ ಹೆಚ್ಚು ಒತ್ತು ಮುಂದಿನ ದಿನ ಕೊಡ್ತಾರೆಂಬ ವಿಶ್ವಾಸ ಇದೆ. ಅದನ್ನು ಬಗೆಹರಿಸ್ಕೊಂತೀವಿ.